ಗಂಗಾವತಿ ಉಪವಿಭಾಗದ ಕಚೇರಿ ವ್ಯಾಪ್ತಿಗೆ ನಮ್ಮ ಕುಷ್ಟಗಿ ತಾಲೂಕನ್ನ ಸೇರ್ಪಡೆ ಮಾಡಿದರೆ ನಮ್ಮ ವಿರೋಧ ಇದೆ. ಮಾಜಿ ಶಾಸಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ್. ಕೊಪ್ಪಳ ಜಿಲ್ಲೆಯಲ್ಲಿ ಇರುವ ಉಪವಿಭಾಗ ಕಚೇರಿಯನ್ನ ಗಂಗಾವತಿಗೆ ಮತ್ತೊಂದು ಉಪವಿಭಾಗ ಕಚೇರಿ ಮಾಡುವುದು ಸ್ವಾಗತ. ಆದರೆ ನಮ್ಮ ಕುಷ್ಟಗಿ ತಾಲೂಕನ್ನ ಗಂಗಾವತಿ ಉಪವಿಭಾಗ ಕಚೇರಿಗೆ ಸೇರ್ಪಡೆ ಮಾಡುವುದು ನಮ್ಮ ತಾಲೂಕಿನ ಜನತೆ ಮತ್ತು ನಮ್ಮ ವಿರೋಧವೂ ಕೂಡ ಇದೆ. ನಮ್ಮ ತಾಲೂಕನ್ನ ಗಂಗಾವತಿ ಉಪವಿಭಾಗಕ್ಕೆ ಸೇರ್ಪಡೆ ಮಾಡಬಾರದೆಂದು ಮಾಜಿ ಸಚಿವ ಹಾಗೂ ಮಾಜಿ ಶಾಸಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಹೇಳಿದರು. ಇಲ್ಲಿನ ಸರ್ಕಿಟ್ ಹೌಸ್ನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಗಂಗಾವತಿಗೆ ಉಪವಿಭಾಗ ಅಧಿಕಾರಿಗಳ ಕಾರ್ಯಾಲಯ ಸ್ಥಾಪಿಸಿ ಅದಕ್ಕೆ ಕುಷ್ಟಗಿ ತಾಲೂಕನ್ನ ಸೇರ್ಪಡೆ ಮಾಡಿರುವುದಕ್ಕೆ ಕುಷ್ಟಗಿ ತಾಲೂಕಿನ ಸಂಘ ಸಂಸ್ಥೆಗಳು, ಸಾರ್ವಜನಿಕರು, ಮುಖಂಡರು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ನಾನು ಮತ್ತು ತುಂಗಭದ್ರಾ ಕಾಡಾ ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಅವರಿಗೆ ಹಾಗೂ ಕೊಪ್ಪಳ ಜಿಲ್ಲಾಧಿಕಾರಿಗಳಿಗೆ ಫೋನ್ ಮೂಲಕ ಸಂಪರ್ಕವನ್ನ ಮಾಡಿದ್ದೇನೆ. ಈ ಒಂದು ಗಂಗಾವತಿ ತಾಲೂಕಿಗೆ ಉಪವಿಭಾಗ ಕಚೇರಿಯನ್ನ ಮಾಡಬೇಕು ಎಂದು ಐದು ವರ್ಷಗಳ ಹಿಂದೆ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿತ್ತು. ಅದು ಈಗ ಸರ್ಕಾರದಿಂದ ಆದೇಶ ಆಗಿದೆ. ಇದಕ್ಕೆ ನನ್ನ ವಿರೋಧವಿಲ್ಲ. ಬೇಕಾದ್ರೆ ಗಂಗಾವತಿಗೆ ಉಪವಿಭಾಗಕ್ಕೆ ಸೇರಿಸಬಹುದು, ಬೇಡವಾದ್ರೆ ಬಿಡಬಹುದು ಎಂದು ಸ್ಪಷ್ಟವಾಗಿ ಹೇಳಿದರು. ನಂತರ ಮಾಜಿ ಶಾಸಕ ಹಾಗೂ ತುಂಗಭದ್ರಾ ಮಂಡಳಿ ಕಾಡಾ ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮಹಿಳಾ ಜಿಲ್ಲಾ ಅಧ್ಯಕ್ಷೆ ಮಾಲತಿ ನಾಯಕ್, ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷ ಮೈನುದ್ದೀನ್ ಮುಲ್ಲಾ ಸೇರಿದಂತೆ ಶಾರದಾ ಕಟ್ಟಿಮನಿ, ಸೋಮಶೇಖರ ವೈಜಾಪುರ್, ವಕೀಲರಾದ ಶಂಕರಗೌಡ ಮಾಲಿ ಪಾಟೀಲ್ ಸೇರಿದಂತೆ ವಿಜಯಕುಮಾರ್ ಚೌಹಾಣ್ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಒಂದು ಸುತ್ತೋಲೆಯನ್ನು ಕೂಡ ಹೊರಡಿಸ್ತೀವಿ ಅಂತ ಮಾತು. ಆವಾಗ ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಎಂಟು ಮೂವತ್ತು ನಿಮಿಷಕ್ಕೆ ಫೋನ್ ಮಾಡಿದೆ. ಅವರು ಫೋನ್ನಲ್ಲಿ ಮಾತನಾಡಿದಾಗ, ನಾನು ಕುಷ್ಟಗಿನ ಅಲ್ಲಿಗೆ ಸೇರಿಸ್ಬೇಕು ಅಂತ ಹೇಳಿಲ್ಲ, ಇದು ಐದು ವರ್ಷದಿಂದ ಪ್ರಸ್ತಾವನೆ ಹೋಗಿದೆ, ಅದು ಏನಾಗಿದೆ ಗೊತ್ತಿಲ್ಲ, ಆದರೆ ಗಂಗಾವತಿಗೆ ಒಂದು ಉಪವಿಭಾಗ ಆಗಬೇಕು ಅನ್ನೋದು ನನ್ನ ಒತ್ತಾಯ. ಯಾಕೆ ಒತ್ತಾಯ ಅಂದರೆ ಆಡಳಿತದ ಒತ್ತಡ ಜಾಸ್ತಿ ಆಗಿದೆ ಅಲ್ಲಿ ಉಪವಿಭಾಗಕ್ಕೆ ಕೊಪ್ಪಳದಲ್ಲಿ. ಈಗ ನಮ್ಮಲ್ಲಿ ಇರ್ತಕ್ಕಂಥವು ಏಳು ತಾಲೂಕುಗಳಿವೆ. ಮೊದಲ ನಾಲ್ಕು ತಾಲೂಕು ಇದ್ದವು, ಈಗ ಏಳು ತಾಲೂಕುಗಳಿವೆ. ಆದ್ದರಿಂದ ಆ ಏಳು ತಾಲೂಕುಗಳಿಗೆ ಬೇರೆ ಬೇರೆ ಅಧಿಕಾರಿಗಳು ಬಂದ್ರಿಂದ ಸಭೆ ಮಾಡೋದಾಗಲಿ ಅಥವಾ ಏನಾದರೂ ಕಾರ್ಯಕ್ರಮಗಳನ್ನಾಗಲಿ ಇದೆಲ್ಲ ಮಾಡಲಿಕ್ಕೆ ಕೊಪ್ಪಳಕ್ಕೆ ಎ ಸಿ ಅವರಿಗೆ ಒತ್ತಡ ಭಾಳ ಆಗಿದೆ. ಆದ್ದರಿಂದ ನಾವು ಇನ್ನೊಂದು ಉಪವಿಭಾಗ ಮಾಡ್ತಕ್ಕಂಥ ಸೂಕ್ತ ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡಿದ್ದೀನಿ. ಅದು ಮಾಡಿಸ್ಲಿಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಮತ್ತು ಕುಷ್ಟಗಿನ ಸೇರ್ಸಂತ ನಾನು ಹೇಳಿಲ್ಲ, ನೀವು ಕುಷ್ಟಗಿಯವರು ಸೇರ್ಬೋದು ಅಥವಾ ನೀವು ಇದನ್ನು ಮಾಡಿದ್ರೆ ಅಲ್ಲೇ ಕೊಪ್ಪಳದಲ್ಲಿ ಉಳಿಬೋದು ಅನ್ನೋ ಮಾತನ್ನು ಕೂಡ ಸನ್ಮಾನ್ಯ ಸಚಿವರು ನಾನು ಮಾತನಾಡಿದಾಗ ಅವರು ಅನಿಸಿಕೆಯನ್ನು ಕೂಡ ನನಗೆ ಹೇಳಿ ತಿಳಿಸಿದ್ದಾರೆ. ಇದರ ಜೊತೆಗೆ ನಾನು ಅವರ ಜೊತೆಗೆ ಮಾತಾಡಿದ ನಂತರ ನಮ್ಮ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾನು ಫೋನ್ ಮೂಲಕ ಮಾತಾಡಿದೆ. ಅವರು ಕೂಡ ಅದನ್ನೇ ಹೇಳಿದರು, ಇಲ್ಲ ನಾವು ಕಳಿಸಿದ್ದು ಖರೆ, ಇದು ಆದರೆ ಈ ಕುಷ್ಟಗಿ ಅದ್ರಾಗ ಐತೆ ಇಲ್ಲ ನನಗೆ ಮಾಹಿತಿ ಇಲ್ಲ. ನಾನು ಸಾಯಂಕಾಲ ನಿಮಗೆ ಮಾತಾಡ್ತೀನಿ, ಫೈಲ್ ನೋಡಿ ನಾನು ಒಂದು ಎರಡು ಮೂರು ಮೀಟಿಂಗ್ ಅದಾವೆ, ನಾನು ಆ ಮೀಟಿಂಗ್ ಆದಮೇಲೆ ಹೇಳ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದರು. ನಾನು ಅವ್ರಿಗೆ ಹೇಳಿದೆ, ಈ ರೀತಿ ಮ್ಯಾಪ್ ಸಹಿತ ವಿಜಯವಾಣಿಯೊಳಗೆ ಪ್ರಕಟಣೆ ಮಾಡಿದ್ದಾರೆ, ಅದರ ಸಲುವಾಗಿ ನಮಗೆ ಆತಂಕ ಉಂಟಾಗಿದೆ, ನಮ್ಮ ಜನರಿಗೆ ಆತಂಕ ಆಗಿದೆ, ನಮ್ಮ ಜನರ ಒಂದು ಆತಂಕ ನನ್ನ ಮುಂದೆ ವ್ಯಕ್ತಪಡಿಸಿದ್ದಾರೆ, ನಾನು ನಿಮ್ಮನ್ನು ಕೇಳಿದ್ದೇನೆ ಅನ್ನೋ ಮಾತನ್ನು ಕೂಡ ಜಿಲ್ಲಾಧಿಕಾರಿಗಳು ಹೇಳಿದೆ. ಅಲ್ಲ, ನೀವು ಮನವಿ ಕೊಡ್ರಿ, ಅದನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟ ಸಚಿವರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನು ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಸನಿಹದರಲ್ಲಿ ನಾವು ಬೆಂಗಳೂರಿಗೆ ಹೋಗಿ ಮನವಿಯನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಆದರೆ ನಮ್ಮ ಪಕ್ಷದ ಅಧಿಕಾರ ಐತೆ ಅಂತೇಳಿ ಅದ್ರ ಮೇಲೆ ನಾವು ಆ ಸರ್ಕಾರದ ಮೇಲೆ ಬ್ಲೇಮ್ ಮಾಡೋದಲ್ಲ. ಸರ್ಕಾರ ಒಮ್ಮೆ ಗೊತ್ತಿರೋದೋ ಗೊತ್ತಿರೋದನ್ನೇ ಏನೋ ಕಾರ್ಯ ಮಾಡಿಬಿಡ್ತಾರೆ. ಅದಕ್ಕೆ ಅವ್ರಿಗೆ ತಿಳಿಸಿ ನಮ್ಮ ಮನವಿಯನ್ನು ಕೊಟ್ಟು ನಾವು ಇಲ್ಲೇ ಉಳಿಸ್ರಿ, ನಮ್ಮನ್ನು ನಮ್ಗೆ ಸಮೀಪ ಆಗುತ್ತೆ, ಐವತ್ತು ಕಿಲೋಮೀಟ್ರ್ ಆಗುತ್ತೆ ನಮ್ಗೆ ನೇರವಾಗಿ, ಆದ್ದರಿಂದ ನಾವು ಇಲ್ಲೇ ಉಳಿತೀವಿ ಅನ್ನೋ ಮಾತನ್ನು ನಾವು ಇದನ್ನು ಮಾಡಿದ್ರೆ ಅವ್ರು ಪರಿಗಣಿಸೋ ಕೆಲಸ ಅವ್ರು ಮಾಡೇ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ ತಿಳಿಸಿ ಆ ಕೆಲಸವನ್ನು ನಾವು ಮಾಡ್ತೀವಿ.
ಅವ್ರು ಹೇಳಿದ್ದು ಕಳಿಸಿರ್ಬೋದು, ಅನ್ನೋ ಸ್ಪಷ್ಟತೆ ಇಲ್ಲ.
ಈಗ ಕಳಿಸಿರ್ಬೋದು ಅವರು, ಇನ್ನೂ ಡಿ ಸಿ ಅವರು ನನಗೆ ಹೇಳಿಲ್ಲ. ಆದರೆ ನಾವು ಯಾಕೆ ಆತಂಕಗೊಳಗಾಗಿವಿ ಅಂದ್ರೆ, ಈಗ ಈ ಪತ್ರಿಕೆ ಏನು ಬಂದಿದೆ ಅದ್ರಾಗ ನಮ್ಮ ಕುಷ್ಟಗಿ ತಾಲೂಕನ್ನು ಕೂಡ ಸೇರಿಸಿ ಆ ಉಪವಿಭಾಗನ ರಚನೆ ಮಾಡಿದ್ದನ್ನು ಚಿತ್ರ ಕೊಟ್ಟಾರ ಅವರು.
ಹೌದು, ಆಯ್ತು.
ಅವ್ರಿಗೆ ಯಾವ ಮಾಹಿತಿ ಬಂತೆ ಗೊತ್ತಿಲ್ಲ, ನಾನು ಅವ್ರನ್ನ ಕಾಣ್.
ಮುಖ್ಯಮಂತ್ರಿಗಳಿಗೂ ಕೂಡ ಮನವರಿಕೆಯನ್ನು ಮಾಡ್ತೀವಿ. ತೊಂದರೆ ಭಾಳ ಇರ್ತದೆ ಜನರಿಗೆ, ಅದಕ್ಕೆ ನೀವು ಕೊಪ್ಪಳದಲ್ಲಿ ನಮ್ಮನ್ನು ಉಳಿಸ್ಬೇಕು ಅಂತ. ಬಹುತೇಕ ಯಶಸ್ವಿ ಆಗಬಹುದು. ಎಲ್ಲರೂ ಪಕ್ಷಾತೀತವಾಗಿ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಈ ಜಿಲ್ಲೆಗೂ ಕೂಡ ಮುಖ್ಯಮಂತ್ರಿಗಳು ಭಾಳ ಅನುಕೂಲ ಇರ್ತಕ್ಕಂಥವ್ರು ಮತ್ತು ಅವ್ರಿಗೆ ಇಲ್ಲಿ ಪ್ರತಿನಿಧಿ ಆಗ್ಲಿಕ್ಕೆ ಬಂದಿದ್ದು ಡಿಸ್ಟೆನ್ಸ್ ಕೂಡ ಅವರಿಗೆ ಸಾಮಾನ್ಯವಾಗಿ ಗೊತ್ತಾಗುತ್ತೆ. ಸಿದ್ದರಾಮಯ್ಯ ಅವರು ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಕೊಪ್ಪಳ ಜಿಲ್ಲೆ ಭೌಗೋಳಿಕಗಳು ಎಲ್ಲ ಅವರು ಭಾಳ. ನಾವು ಅಮರೇಗೌಡರು ಶಾಸಕರ ಜೊತೆಗೂ ಚರ್ಚೆ ಮಾಡ್ತೀವಿ. ಎಲ್ಲರೂ ಹೋರಾಟ ಮಾಡಿ ನಮಗೆ ಕೊಪ್ಪಳದಲ್ಲಿ ಉಳಿಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಜನರಿಗೆ ತೊಂದರೆ ಆಗ್ಬೋದು ಅಂತ ನಮ್ಮ ಆಸೆ. ಜಿಲ್ಲಾ ಮಂತ್ರಿಗಳು ಕೂಡ ನಾವು ಗಂಗಾವತಿ ಮಾಡ್ಕೊಂತೀವಿ, ಕುಷ್ಟಗಿ ಸೇರಲಿ ಸೇರದೇ ಇರಲಿ, ನಾವು ನಿಮಗೆ ಸಪೋರ್ಟ್ ಮಾಡಿ ಕೊಪ್ಪಳಕ್ಕೆ ಬೇಕಾದ್ರೆ ನಿಮ್ಗೆ ಇಚ್ಛೆ ಇದ್ದರೆ ಕೊಪ್ಪಳ.